ಅಲೆಮಾರಿಗಳು ಅಂದರೆ ವಿಶೇಷನೇ. ಈ ದೇಶದ ಮೂಲ ನಿವಾಸಿಗಳು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳು. ಇವರೇ ಈ ದೇಶದ ಮೂಲ ಸಾಂಸ್ಕೃತಿಕ ರಾಯಭಾರಿಗಳು. ಬಹುತೇಕ ಸಮುದಾಯಗಳಿಗೆ ಅವ್ರದ್ದೇ ಆದ ಸ್ವಂತ ಭಾಷೆ ಇದೆ. ಅವರು ಕೇವಲ ಅವರ ಹೊಟ್ಟೆಪಾಡಿಗೋಸ್ಕರ ಅವರು ಕಲ್ತಿರ್ತಕ್ಕಂಥ ಕೌಶಲ್ಯಗಳನ್ನು, ಕುಲಬ ಕಸುಬುಗಳನ್ನು, ಧಾರ್ಮಿಕ ಭಿಕ್ಷಾಟನೆಗಳನ್ನ ಮಾಡಿಕೊಂಡು ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಆ ವಿಶೇಷಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಕಾಲ ಕಾಲಕ್ಕೆ ಸರ್ಕಾರಗಳು ಅವಕಾಶವನ್ನು ಈ ಸಮುದಾಯದ ಜನ ಮತವನ್ನು ಹಾಕಿ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರದ್ದೆಲ್ಲ ಆದ್ಯ ಕರ್ತವ್ಯ ಆಗಿರ್ತದೆ. ಮೈ ಮೇಲೆ ಚಾಟಿ ಹೊಡ್ಕೋಬೇಕಾದ್ರೆ ಕೇಳ್ತಾನೆ, ಆ ತೆಲುಗು ಭಾಷೆನಲ್ಲೋ ಕನ್ನಡ ಭಾಷೆನಲ್ಲೋ ಕೇಳ್ತಾನೆ, ನಾನು ಆ ತಾಯಿ ದುರ್ಗಾದೇವಿನ ನನ್ನ ತಲೆ ಮೇಲೆ ಹೊತ್ಕೊಂಡಿದ್ದೇನೆ, ನಿಮ್ಮೆಲ್ಲರಿಗೂ ನಾನು ಮನರಂಜನೆಯನ್ನು ಕೊಡ್ತಾ ಇದ್ದೀನಿ. ಹೇಗೆ ನಾನು ಮನರಂಜನೆ ಕೊಡ್ತಾ ಇದ್ದೀನಿ ಅಂದರೆ, ನನ್ನ ದೇಹವನ್ನು ನಾನು ದಂಡಿಸ್ಕೊಂಡು ನಿಮಗೆ ಮನರಂಜನೆ ಕೊಡ್ತಾ ಇದ್ದೀನಿ. ನನಗೆ ಹೊಟ್ಟೆಪಾಡು ಇದೇ ಹೊಟ್ಟೆಪಾಡು, ನೀವೆಲ್ಲ ನನಗೆ ಸಹಾಯ ಮಾಡಿ. ಜನ್ಮ ನೀಡೋದಕ್ಕೂ ಇವರ ಒಂದು ಉಪಸ್ಥಿತಿ ಬೇಕಾಗ್ತದೆ. ಆನಂತರ ಸಾವಿನಲ್ಲೂ ಇವರ ಒಂದು ಕಲ್ಚರ್, ಇವರ ಒಂದು ಆಚಾರ ವಿಚಾರಗಳು ಬೇಕಾಗ್ತದೆ. ಆದರೆ ಇವರನ್ನು ಮಡಿವಂತಿಕೆಯಿಂದ ದೂರ ಇಡ್ತಾರೆ. ರಾಜಾದಿರಾಜರ ಕಾಲದಲ್ಲಿ ಯಾವುದೇ ಒಂದು ಬ್ಯಾರಿಕ್ಯಾಡ್ ಇಲ್ದಲೆ ನೇರವಾಗಿ ರಾಜರ ಹತ್ರ ಹೋಗಿ ಅವ್ರ ಕೈಯನ್ನು ಹಸ್ತವನ್ನು ಹಿಡಿದು ಅವರ ಭವಿಷ್ಯವನ್ನು ನುಡಿತಾ ಇದ್ರು. ಸ್ಥಳೀಯವಾಗಿ ಬೆಂಗಳೂರು ಹೆಡ್ ಕ್ವಾರ್ಟರ್ಸಲ್ಲಿ ಒಂದಷ್ಟು ಜನ ಹೋರಾಟಗಾರರಿದ್ದಾರೆ. ಅವರೆಲ್ಲ ಪ್ರತಿಯೊಂದಕ್ಕೂ ಅವ್ರು ಬೆಳಕಿಗೆ ಕಾಣ್ತಾರೆ. ನಿಜವಾದ ನೈಜ ಹೋರಾಟಗಾರರು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿದ್ದಾರೆ. ನನ್ನ ತಾಯಿ ಧ್ವನಿ ಇಲ್ದಿರ್ತಕ್ಕಂಥ ಸಮುದಾಯಗಳ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾಳೆ. ಅವ್ರಿಗೊಂದಷ್ಟು ಸಂವಿಧಾನಿಕ ಹಕ್ಕನ್ನು ಕೊಡಿಸ್ಲಿಕ್ಕೆ, ಒಂದಷ್ಟು ಸರ್ಕಾರದ ಯೋಜನೆಗಳನ್ನ ಕೊಡಿಸಿ ಅವ್ರನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ. ನನಗೆ ಮಾತ್ರ ತಾಯಿ ಅಲ್ಲ, ನನ್ನಮ್ಮ ಸಮಸ್ತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳ ತಾಯಿ ಅನ್ನೋದು ಅವಳಿಗೆ ಜಾಗೃತಿ ಇದೆ.
ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ.
ಆತ್ಮೀಯ janapada siri ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ ಕಾಂತರಾಜು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಅನೇಕ ಸಮುದಾಯಗಳಲ್ಲಿ ಅಲೆಮಾರಿ ಸಮುದಾಯ ಕೂಡ ಒಂದು ಸ್ನೇಹಿತರೆ. ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಪಲ್ಲವಿ ಮೇಡಮ್ ಅವರನ್ನ ಮಾತಾಡ್ಸೋಣ. ಆ ಮುಖಾಂತರ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ಆಗ್ತಾ ಇರ್ತಕ್ಕಂಥ ಪ್ರಯೋಜನಗಳ ಬಗ್ಗೆ ಖುದ್ದು ಅಧ್ಯಕ್ಷರೊಟ್ಟಿಗೆ ಮಾತನಾಡ್ತಾ ಉತ್ತರವನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡೋಣ ಸ್ನೇಹಿತರೆ. ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ, janapada ಸಿರಿಗೂ ಪ್ರೀತಿಪೂರ್ವಕ ಸ್ವಾಗತ. ಬನ್ನಿ. ನಮಸ್ಕಾರ ಮೇಡಮ್.
ನಮಸ್ತೆ.
ಹೇಗಿದ್ದೀರಿ?
ಭಾಳ ಚೆನ್ನಾಗಿದ್ದೀನಿ ನಿಮ್ಮೆಲ್ಲರ ಹಾರೈಕೆಯಿಂದ.
ಮೇಡಮ್, ಈ SC ST ಅಲೆಮಾರಿ ಅಭಿವೃದ್ಧಿ ನಿಗಮ ಸ್ಥಾಪನೆ ಆಗಿದೆ ಹೊಸದಾಗಿ, ಹೊಸ ನಿಗಮ. ನೀವು ಮೊದಲನೇ ಅಧ್ಯಕ್ಷರು. ಏನು ನಿಗಮ ಸ್ಥಾಪನೆ ಆಗೋದರ ಹಿಂದಿನ ಉದ್ದೇಶಗಳೇನಿತ್ತು ಅಂತ ಸರ್ಕಾರಕ್ಕೆ?
ಬಹಳ ದೂರದೃಷ್ಟಿಯಿಂದ ಮತ್ತು ಬಹಳ ಕನಸಿನ ಕೂಸು ಅಂತ ಹೇಳ್ಬೋದು. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಾಗ ಈ ರಾಜ್ಯದಲ್ಲಿರ್ತಕ್ಕಂಥ 51 ಪರಿಶಿಷ್ಟ ಜಾತಿ, 23 ಪರಿಶಿಷ್ಟ ಪಂಗಡಗಳು, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ವಿಮುಕ್ತ ಬುಡಕಟ್ಟುಗಳನ್ನೆಲ್ಲ ಗುರುತಿಸಿ ಇದುವರೆಗೂ ಧ್ವನಿ ಇಲ್ದಿರ್ತಕ್ಕಂಥ ಅತ್ಯಂತ ಶೋಷಣೆಗೊಳಗಾಗಿರ್ತಕ್ಕಂಥ ಈ ಸಮುದಾಯಗಳನ್ನು ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರಬೇಕು ಹಾಗೂ ಅವರಿಗೆ ಆರ್ಥಿಕವಾಗಿ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನ ಕೊಟ್ಟು ಅವರನ್ನೂ ಸಹ ಸದೃಢನಾಗಿ ಸ್ವಾಭಿಮಾನಿಗಳಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ದೂರದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ನಿಗಮವನ್ನು ಸ್ಥಾಪನೆ ಮಾಡಿದ್ದಾರೆ.
ಸಮುದಾಯಕ್ಕೆ ಈ ನಿಗಮದಿಂದ ದೊರೆಯಬಹುದಾದಂಥ ಪ್ರಯೋಜನಗಳೆಲ್ಲ ಏನೇನು ಅಂತ ಹೇಳ್ಬೋದಾ?
ನಮ್ಮ ನಿಗಮದ ವತಿಯಿಂದ ಬಹಳಷ್ಟು ಆರ್ಥಿಕ ಸೌಲಭ್ಯಗಳನ್ನ ನೀಡಲಿಕ್ಕೆ ಯೋಜನೆಗಳನ್ನ, ಸ್ಕೀಮ್ಸ್ಗಳನ್ನ ನಾವು ಮಾಡಿರ್ತೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಅಂತಂದರೆ ನೇರ ಸಾಲ ಯೋಜನೆ, ಅದಾದ ನಂತರ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಹಾಗೂ ಸ್ವಾವಲಂಬಿ ಸಾರಥಿ ಯೋಜನೆ, ಮಹಿಳೆ ಕೃಷಿ ಕಾರ್ಮಿಕರು ಏನಿದ್ದಾರೆ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಲೆಮಾರಿ ಸಮುದಾಯದ ಮಹಿಳೆಯರಿಗೆ ವಿಶೇಷವಾಗಿ ಭೂ ಒಡೆತನ ಯೋಜನೆ ಹಾಗೂ ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗಬೇಕು, ಸ್ವಾವಲಂಬಿಗಳಾಗಬೇಕು ಅನ್ನೋ ಒಂದು ದೂರದೃಷ್ಟಿಯಿಂದ ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ, ಈ ರೀತಿಯಾದ ಹಲವಾರು ಕಾರ್ಯಕ್ರಮಗಳನ್ನ ನಾವು ನಿಗಮದಿಂದ ಅನುಷ್ಠಾನ ಮಾಡಿದ್ವಿ.
ಅಂದರೆ ಸಮುದಾಯವನ್ನು ಆರ್ಥಿಕವಾಗಿ ಸದೃಢಗೊಳಿಸ್ಬೇಕು ಅನ್ನೋದು.
ಹೌದು ಹೌದು. ಅಷ್ಟೇ ಅಲ್ಲದೆ ಶೈಕ್ಷಣಿಕವಾಗಿ ಕೂಡ ಈ ಸಮುದಾಯವನ್ನು ಸ್ವಾಭಿಮಾನಿಗಳಾಗಿ ಬದುಕಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಹಾಗೂ ಸಂವಿಧಾನದ ಅಡಿನಲ್ಲಿ ಪ್ರತಿಯೊಬ್ಬರಿಗೂ ಶಿಕ್ಷಣದ ಹಕ್ಕಿದೆ. ಈ ನಿಟ್ಟಿನಲ್ಲಿ ನೋಡಿದರೆ ನಮ್ಮ ಅಲೆಮಾರಿ ಸಮುದಾಯದವರಿಗೆ ಶಿಕ್ಷಣ ಇಲ್ಲದೆ ಇರೋದೇ ಇವರ ಒಂದು ಹಿಂದುಳಿದಿರುವಿಕೆಗೆ ಕಾರಣ ಅನ್ನೋ ಒಂದು ಭಾವಿಸಿ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದನೂ ಕೂಡ ನಮ್ಮ ಅಲೆಮಾರಿ ಸಮುದಾಯದ ಮಕ್ಕಳಿಗೆ ವಿಶೇಷವಾಗಿ 6ನೇ ತರಗತಿಯಿಂದ 12ನೇ ತರಗತಿವರೆಗೂ ನೇರವಾಗಿ ಶಾಲೆಗಳಿಗೆ ಸೇರಿಸ್ಕೊಳ್ತಕ್ಕಂಥದ್ದು. ಹೇಗೆ ಅಂದರೆ ಬೇರೆ ಸಮುದಾಯದ ಮಕ್ಕಳಿಗೆಲ್ಲ ಆನ್ಲೈನ್ನಲ್ಲಿ ಅರ್ಜಿ ಕಾಲ್ ಮಾಡಿ ಅವರಿಗೆ ಪ್ರವೇಶ ಪರೀಕ್ಷೆ ಕೂಡ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಲೆಮಾರಿ ಸಮುದಾಯದ ಮಕ್ಕಳಿಗೆ ಓನ್ಲಿ ನಾವು ಆನ್ಲೈನ್ನಲ್ಲಿ ಅರ್ಜಿಯನ್ನು ಹಾಕ್ಲಿಕ್ಕೆ ಮಾತ್ರ ಅವರಿಗೆ ಸೂಚನೆ ಕೊಟ್ಟಿದ್ದೇವೆ. ನೇರವಾಗಿ ಅವರನ್ನು ಶಾಲೆಗೆ ಸೇರಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಈಗ ಸಮಾಜದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳದ್ದೇ ಹಲವಾರು ಇಶ್ಯೂಸು ಇದ್ದಾವೆ. ಸೊ ಅದರಲ್ಲಿ ಅಲೆಮಾರಿ ಅನ್ನೋದು ಏನು ವಿಶೇಷವಾದ ಒಂದು ಪಂಗಡವೋ ಅದು ಸ್ವಲ್ಪ ಜನಗಳಿಗೆ ಅರ್ಥ ಆಗೋ ಥರ ಹೇಳ್ಬೋದು. ಅಂದರೆ SC STಗಳು ಯಾರು, ಅಲೆಮಾರಿಗಳು ಯಾರು ಅಂತ.
ಅಲೆಮಾರಿಗಳು ಅಂದರೆ ವಿಶೇಷನೇ, ಆದರೆ ಆ ವಿಶೇಷವನ್ನು ಈ ನಾಗರಿಕ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆ ಅವರನ್ನು ನಮ್ಮ ಮಧ್ಯೆ ಇರ್ತಕ್ಕಂಥ ನಾಗರಿಕರು ಅನ್ನೋ ಒಂದು ಭಾವನೆಯನ್ನೇ ಯಾರೂ ಇಟ್ಕೊಳ್ದಲೆ ಇವತ್ತಿಗೂ ಬಹಳ ಶೋಚನೀಯವಾದಂಥ ಪರಿಸ್ಥಿತಿಯಲ್ಲಿ ಬದುಕುವ ಒಂದು ವ್ಯವಸ್ಥೆಯನ್ನು ನಾವು ನೀವೆಲ್ಲರೂ ಸೇರಿ ಮಾಡಿದ್ದೀವಿ ಅಂತ ನಾನು ನೇರವಾಗಿ ಹೇಳ್ತೀನಿ. ಇದರಲ್ಲಿ ಯಾವುದೇ ಹಿಂಜರಿಕೆ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಈ ದೇಶದ ಮೂಲ ನಿವಾಸಿಗಳು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳು. ಅಷ್ಟೇ ಅಲ್ಲ, ಇವರೇ ಈ ದೇಶದ ಮೂಲ ಸಾಂಸ್ಕೃತಿಕ ರಾಯಭಾರಿಗಳು ಅಂತ ನಾನು ಭಾಳ ಹೆಮ್ಮೆಯಿಂದ ಇಟ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂತಂದರೆ ನಮ್ಮ ಅಲೆಮಾರಿಗಳಲ್ಲಿ ಬಹುತೇಕ ಜನರಿಗೆ, ಬಹುತೇಕ ಸಮುದಾಯಗಳಿಗೆ ಅವ್ರದ್ದೇ ಆದ ಸ್ವಂತ ಭಾಷೆ ಇದೆ. ಭಾಷೆ ಅನ್ನೋದು ಅದು ಬಹಳ ಒಂದು ಶ್ರೀಮಂತಿಕೆ. ಭಾಷೆ ಇದೆ, ಸಂಸ್ಕೃತಿ ಇದೆ, ಆಚಾರ ಇದೆ, ವಿಚಾರ ಇದೆ, ಕುಲಬ ಕಸುಬುಗಳಿದೆ. ಇವತ್ತು ಎಂಥ ಒಂದು ದುರ್ದೈವ ಅಂದರೆ, ಅವರು ಕೇವಲ ಅವರ ಹೊಟ್ಟೆಪಾಡಿಗೋಸ್ಕರ ಅವರು ಕಲ್ತಿರ್ತಕ್ಕಂಥ ಕೌಶಲ್ಯಗಳನ್ನು, ಕುಲಬ ಕಸುಬುಗಳನ್ನು ಬಳಸ್ಕೊಂಡು ಧಾರ್ಮಿಕ ಭಿಕ್ಷಾಟನೆಗಳನ್ನ ಮಾಡಿಕೊಂಡು ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲೆಮಾರಿ ಅನ್ನುವಂಥದ್ದೇ ಒಂದು ವಿಶೇಷ. ಆ ವಿಶೇಷಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಕಾಲ ಕಾಲಕ್ಕೆ ಸರ್ಕಾರಗಳು, ಸಾಮಾಜಿಕ ಹೋರಾಟಗಾರರು, ಚಿಂತಕರು, ಪ್ರಗತಿಪರ ಚಿಂತಕರು ಹಾಗೂ ಯಾರೆಲ್ಲ ಜನಪ್ರತಿನಿಧಿಗಳಿಗೆ ಅವಕಾಶವನ್ನು ಈ ಸಮುದಾಯದ ಜನ ಮತವನ್ನು ಹಾಕಿ ಕಲ್ಪಿಸ್ಕೊಟ್ಟಿದ್ದಾರೆ, ಅವ್ರದ್ದೆಲ್ಲ ಆದ್ಯ ಕರ್ತವ್ಯ ಆಗಿರ್ತದೆ.
ಅಲೆಮಾರಿ ಸಮುದಾಯಗಳ ಸಾಂಸ್ಕೃತಿಕ ಹಿರಿಮೆ ಏನು ಅಂತಂದರೆ, ಅವರು ಯಾವ ಯಾವ ಸಾಂಸ್ಕೃತಿಕವಾಗಿ ಎಷ್ಟು ಶ್ರೀಮಂತವಾದಂಥ ಜನಾಂಗ ಇದು ಅಂತ ತಿಳ್ಕೊಬೋದಾ?
ನೋಡಿ, ನಮ್ಮಲ್ಲಿ ಪರಿಶಿಷ್ಟ ಜಾತಿಯ ಅಲೆಮಾರಿಗಳು 51 ಸಮುದಾಯಗಳು ಬರ್ತದೆ. ಅದರಲ್ಲಿ ಈಗ ಬುಡಗ ಜಂಗಮ ಸಮುದಾಯ, ಇವರು ಹಗಲು ವೇಷ, ಬುರ್ರಕತೆ, ಬೈರಾಗಿ ವೇಷ, ಕೊಂಡಮಾಮನ ಜ್ಯೋತಿಷ್ಯ, ಧಾರ್ಮಿಕ ಭಿಕ್ಷಾಟನೆ, ಈ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾಡಿಕೊಂಡು ತಮ್ಮ ಅಲೆಮಾರಿತನದಿಂದ ಹೊಟ್ಟೆಪಾಡನ್ನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಪರಿಶಿಷ್ಟ ಜಾತಿಯ ಸಿಳ್ಳೆಖ್ಯಾತ ಸಮುದಾಯ ನೀವೆಲ್ಲ ನೋಡಿರ್ಬೋದು, ಮೀನುಗಾರಿಕೆ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ತೊಗಲು ಬೊಂಬೆ ಮತ್ತು ವೇಷ ಕೂಡ ಹಾಕೊಳ್ತಾರೆ ಅವರು. ತೊಗಲು ಬೊಂಬೆ ಮಾಡ್ತಕ್ಕಂಥದ್ದು, ಹಚ್ಚೆ ಹಾಕುವಂಥದ್ದು, ಅವ್ರನ್ನ ಬುಡೆ ಬೆಸ್ತರು ಅಂತ ಕೂಡ ನಾವು ಕರಿತೇವೆ. ಹಾಗೆಯೇ ಸುಡುಗಾಡಿಸಿದ್ರು, ಮೋಡಿಯಾಟ ಅಂತ ಕೇಳಿದ್ದೀರಿ ನೀವು. ಮೋಡಿಯಾಟ ಮಾಡ್ತಕ್ಕಂಥದ್ದು, ಮತ್ತು ಅವರು ಭವಿಷ್ಯವನ್ನು ಹೇಳ್ತಕ್ಕಂಥದ್ದು, ಹೀಗೆ ಅವರು ಕೂಡ ಧಾರ್ಮಿಕ ಭಿಕ್ಷಾಟನೆಯನ್ನು ಮಾಡಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಹೊಲೆಯ ದಾಸರು ಅಂತಂದರೆ ನಮ್ಮ ಈ ಹೊಲೆಯ ಸಮುದಾಯ ಮತ್ತು ಮಾದಿಗ ಸಮುದಾಯದ ಮನೆಗಳಿಗೆ ಹೋಗಿ ಅವರು ಅಲ್ಲಿ ಮಾಡ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಇವರೇ ಪುರೋಹಿತರು. ಆ ರೀತಿಯಲ್ಲಿ ಇವತ್ತು ಅವರು ಸಾಂಸ್ಕೃತಿಕ ನಡೆಸ್ಕೊಂಡು ಬಂದಿದ್ದಾರೆ. ಅವರ ಒಂದು ಕುಲಕಸುಬು ಬಂದು ಗರುಡಗಂಬ ಹೊತ್ಕೊಂಡು ಭಿಕ್ಷಾಟನೆ ಮಾಡ್ತಕ್ಕಂಥದ್ದು, ಮತ್ತು ಕಲಾ ಪ್ರದರ್ಶನ ಮಾಡ್ತಕ್ಕಂಥದ್ದು. ಕೋಲೆ ಬಸವ ಇವತ್ತಿಗೂ ನಮ್ಮ ರಾಜ್ಯದಲ್ಲಿ ದಸರಾ ಟೈಮಲ್ಲಿರ್ಬೋದು, ದೀಪಾವಳಿ ಟೈಮ್ನಲ್ಲಿರ್ಬೋದು, ನಮ್ಮ ಮನೆ ಬಾಗಿಲುಗಳಿಗೆ ಬಂದು ಕೋಲೆ ಬಸವನ ಕರ್ಕೊಂಡು ಬರ್ತಾನೆ.
ದಿನ ಬರ್ತಾರೆ ಮೇಡಮ್, ದಿನ ಬರ್ತಾರೆ.
ಅದು ಪಾಪ ಹೊಟ್ಟೆಪಾಡಿಗೆ ಅದನ್ನೇ ಒಂದು ವೃತ್ತಿ ಮಾಡ್ಕೊಂಡಿರ್ತಕ್ಕಂಥದ್ದು.
ನಾನು ಸುಮಾರು ಜನನ ಕೇಳಿದ್ದೀನಿ, ಎಲ್ಲರೂ ಈ ಆಂಧ್ರ ಪ್ರದೇಶ ಕಡಪ ಡಿಸ್ಟ್ರಿಕ್ಕಿಂದ ಬರ್ತೀನಿ, ಎಲ್ಲರೂ ಕಡಪನೇ ಹೆಸರನ್ನ ಹೇಳ್ತಾರೆ.
ಕಡಪದಿಂದ ಬರ್ತಾರೆ.
ಇಡೀ ದೇಶಾದ್ಯಂತ ನಮ್ಮ ಅಲೆಮಾರಿಗಳಿದ್ದಾರೆ. ಅದರಲ್ಲೂ ಬಹುತೇಕ ನಮ್ಮ ಅಲೆಮಾರಿಗಳು ದ್ರಾವಿಡರು, ಅಂದರೆ ದಕ್ಷಿಣ ಭಾರತದ ಪ್ರಾಂತ್ಯಗಳಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗಾಗಿ ಮಹಾರಾಷ್ಟ್ರದಿಂದ, ಆಂಧ್ರದಿಂದ, ತಮಿಳ್ನಾಡಿಂದ, ನಮ್ಮ ಕರ್ನಾಟಕದಿಂದ ಹೀಗೆ ಎಲ್ಲ ಕಡೆ ಇರ್ತಾರೆ. ಅವರು ಆ ಪ್ರಾಂತೀಯ ಭಾಷೆಗಳನ್ನ ತುಂಬ ಇನ್ಫ್ಲೂಯೆನ್ಸ್ಡ್ ಆಗಿರ್ತಾರೆ. ಹಾಗಾಗಿ ತೆಲುಗು ಹೆಚ್ಚು ಮಾತಾಡ್ತಾರೆ. ಅದ್ರ ಜೊತೆಯಲ್ಲಿ ಬಹಳ ನಾವು ಸೂಕ್ಷ್ಮವಾಗಿ ಹೇಳಬೇಕು ಅಂತಂದರೆ ಇನ್ನೊಂದು ಸಣ್ಣ ಸಮುದಾಯ ಸಿಂದೋಳು ಅಂತ ಕೇಳಿರ್ಬೋದು ನೀವು. ಸಿಂದೋಳು ಅಂತಂದರೆ ದೇವಿ ದುರ್ಗಾದೇವಿಯನ್ನು, ಸುಂಕ್ಲಮ್ಮನ್ನ ಪೂಜೆ ಮಾಡ್ತಾರೆ. ಆ ದೇವಿ ವಿಗ್ರಹವನ್ನು ತಲೆ ಮೇಲೆ ಇಟ್ಕೊಂಡು ಈ ಜಾತ್ರೆ, ಸಂತೆ ಮತ್ತು ಎಲ್ಲೆಲ್ಲಿ ಒಂದು ಜನ ಸೇರ್ತಕ್ಕಂಥ ಸ್ಥಳಗಳಲ್ಲಿ ಹೋಗಿ ಚಾವಟಿನಲ್ಲಿ ಮೈ ಮೇಲೆ ಉಡ್ಕೊಂಡು ಭಿಕ್ಷಾಟನೆ ಮಾಡ್ತಾರೆ. ನೀವು ನೋಡಿರ್ಬೋದು. ಅದು ಅವರ ಒಂದು ಕುಲಕಸುಬು, ಕುಲವೃತ್ತಿ, ಅದು ಒಂದು ಧಾರ್ಮಿಕ ಸಾಂಸ್ಕೃತಿಕತೆ. ಆದರೆ ಅದನ್ನೇ ಹೊಟ್ಟೆಪಾಡಿಗೋಸ್ಕರ ಈ ಅಲೆಮಾರಿತನದಿಂದ ಅವ್ರಿಗಾಗಿರ್ತಕ್ಕಂಥ ಒಂದು ಶೋಷಣೆಯಿಂದ ಅದನ್ನೇ ಹೊಟ್ಟೆಪಾಡು ಮಾಡಿಕೊಂಡು ನೋಡಿ, ಆತ ಮೈ ಮೇಲೆ ಚಾಟಿ ಹೊಡ್ಕೋಬೇಕಾದ್ರೆ ಕೇಳ್ತಾನೆ, ಆ ತೆಲುಗು ಭಾಷೆನಲ್ಲೋ ಕನ್ನಡ ಭಾಷೆನಲ್ಲೋ ಕೇಳ್ತಾನೆ, ನಾನು ಆ ತಾಯಿ ದುರ್ಗಾದೇವಿನ ನನ್ನ ತಲೆ ಮೇಲೆ ಹೊತ್ಕೊಂಡಿದ್ದೇನೆ, ನಿಮ್ಮೆಲ್ಲರಿಗೂ ನಾನು ಮನರಂಜನೆಯನ್ನು ಕೊಡ್ತಾ ಇದ್ದೀನಿ. ಹೇಗೆ ನಾನು ಮನರಂಜನೆ ಕೊಡ್ತಾ ಇದ್ದೀನಿ ಅಂದರೆ ನನ್ನ ದೇಹವನ್ನು ನಾನು ದಂಡಿಸ್ಕೊಂಡು ನಿಮಗೆ ಮನರಂಜನೆ ಕೊಡ್ತಾ ಇದ್ದೀನಿ. ನನಗೆ ಹೊಟ್ಟೆಪಾಡು, ಇದೇ ಹೊಟ್ಟೆಪಾಡು, ನೀವೆಲ್ಲ ನನಗೆ ಸಹಾಯ ಮಾಡಿ, ನನಗೆ ಭಿಕ್ಷೆಯನ್ನು ಕೊಡಿ, ನಾನು ನನ್ನ ಮಕ್ಕಳನ್ನ ಸಾಕಬೇಕು, ನನ್ನ ಸಂಸಾರವನ್ನು ಸಾಗಿಸ್ಬೇಕು ಅಂತ ಕೇಳ್ಕೊಳ್ತಾನೆ. ಆ ದೃಶ್ಯ ನೋಡಿದ್ರೆ ಒಂಥರ ನಮಗೆ ಕರುಳು ಕಿತ್ತು ಬಂದಂಗಾಗತ್ತೆ. ಅಂದರೆ ನಾಗರಿಕ ವ್ಯವಸ್ಥೆ ಇವತ್ತು ನಾವು 78ನೇ ವರ್ಷ ಸ್ವತಂತ್ರ ಬಂದು ದೇಶ ರಾಕೆಟ್ನಲ್ಲಿ ಪ್ರವಾಸ ಮಾಡ್ತಾ ಇದ್ದೀವಿ ನಾವು. ಮತ್ತು ಅನ್ಯಗ್ರಹದಲ್ಲಿ ನಾವು ಸೈಟ್ ಮಾಡಬೇಕು, ಮನೆ ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತಾ ಇದ್ದೀವಿ. ಇಂಥ ಒಂದು ಪರಿಸ್ಥಿತಿನಲ್ಲಿ ಇವತ್ತಿಗೂ ಈ ಮೂಲ ನಿವಾಸಿಗಳಾಗಿರ್ತಕ್ಕಂಥ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳು ತಮ್ಮ ಹೊಟ್ಟೆಪಾಡಿಗೋಸ್ಕರ ಅಲೆಮಾರಿತನವನ್ನು ಅವಲಂಬಿಸ್ಕೊಂಡು ಧಾರ್ಮಿಕ ಭಿಕ್ಷಾಟನೆಯನ್ನು ಮಾಡಿಕೊಂಡು, ಸಂಸ್ಕೃತಿ ತುಂಬ ಶ್ರೀಮಂತಿಕೆ ಆಗಿದೆ, ಕಲೆ ಇದೆ, ಆದರೆ ಒಂದು ವ್ಯವಸ್ಥೆ ಇಲ್ಲ. ವ್ಯವಸ್ಥೆ, ಇಚ್ಛಾಶಕ್ತಿ ಇರ್ತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಷನ್ ಇರಬೇಕಾಗ್ತದೆ. ಮತ್ತು ಸಾಕಷ್ಟು ಸಮುದಾಯಗಳಿದೆ. ಪಂಬದ ಅಂತ ಒಂದು ಸಮುದಾಯ. ಈ ಸಮುದಾಯದಲ್ಲಿ ದಕ್ಷಿಣ ಕನ್ನಡದಲ್ಲಿ ಧಾರ್ಮಿಕ ಆಚರಣೆಗಳಾಗಿರ್ತಕ್ಕಂಥ ಸಂಗೀತ, ಗ್ರಾಮ ದೇವತೆಗಳನ್ನು ಸಂತೃಪ್ತಿಪಡಿಸ್ಲಿಕ್ಕೆ ಅವರು ಸ್ವತಃ ಗ್ರಾಮ ದೇವತೆಗಳನ್ನ ಹೌದೌದು ದೈವಾರಾಧನೆ ಮಾಡ್ತಕ್ಕಂಥ ಇವರೆಲ್ಲ ನಮ್ಮ ಅಲೆಮಾರಿಗಳೇ.
ದೈವಾರಾಧನೆ ಎಲ್ಲ ಮಾಡ್ತಾರಲ್ಲ ಪಂಬದರು,
ಅಂದರೆ ಪುಣ್ಯ ಕೆಲಸಗಳಿಗೆ ಯಾವುದೇ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಜನ್ಮ ನೀಡೋದಕ್ಕೂ ಇವರ ಒಂದು ಉಪಸ್ಥಿತಿ ಬೇಕಾಗ್ತದೆ. ಆನಂತರ ಸಾವಿನಲ್ಲೂ ಇವರ ಒಂದು ಕಲ್ಚರ್, ಇವರ ಒಂದು ಆಚಾರ ವಿಚಾರಗಳು ಬೇಕಾಗ್ತದೆ. ಆದರೆ ಇವರನ್ನು ಮಡಿವಂತಿಕೆಯಿಂದ ದೂರ ಇಡ್ತಾರೆ. ಒಂಥರ ವಿಪರ್ಯಾಸ ಅನಿಸುತ್ತೆ.
ಬದುಕಿಗೆ ಬೇಡ ಇವರು.
ಬದುಕಿಗೆ ಬೇಡ, ಸರಿಯಾದ ಮಾತು ಹೇಳಿದ್ರಿ, ಬದುಕಿಗೆ ಬೇಡ ಅನ್ನೋ ಒಂದು ಧೋರಣೆ ವ್ಯವಸ್ಥೆ ಇವತ್ತು ಸಮಾಜದಲ್ಲಿರ್ತಕ್ಕಂಥದ್ದು. ಹೀಗೆ ಹಲವಾರು ನಮ್ಮ SC ST ಅಲೆಮಾರಿ ಸಮುದಾಯಗಳಲ್ಲಿ ಒಂದಷ್ಟು ಭಾಷೆಯನ್ನು ಮಾತಾಡ್ತಕ್ಕಂಥದ್ದು. ಅಂದರೆ ಆಯಾ ಪ್ರಾಂತೀಯ ಭಾಷೆಗಳ ಇನ್ಫ್ಲೂಯೆನ್ಸ್ ಆಗಿ ಮಿಕ್ಸ್ ಮಾಡಿ ಮಾತಾಡ್ಕೊಳ್ತಾರೆ. ಉದಾಹರಣೆಗೆ ನೀವು ಹೇಳಿದ್ರಿ ಚನ್ನದಾಸರು, ಅವರು ತೆಲುಗು ಕೂಡ ಮಾತಾಡ್ತಾರೆ. ಹಾಗೆ ನಮ್ಮ ಸಿಳ್ಳೆಕ್ಯಾತ ಸಮುದಾಯದವರು ಮರಾಠ ಇನ್ಫ್ಲೂಯೆನ್ಸ್ಡ್. ಆಮೇಲೆ ರಾಜಸ್ಥಾನಿಂದ ಮಾಂಗಾರಡಿ ಸಮುದಾಯದವರು, ಅವರು ರಾಜಸ್ಥಾನಿ ಇನ್ಫ್ಲೂಯೆನ್ಸ್ಡ್. ಮತ್ತು ನಮ್ಮ ಕೊರಮ ಕರಚ ಸಮುದಾಯದವರು, ಅವರು ತಮಿಳುನಾಡು ಮತ್ತು ಕರ್ನಾಟಕ ಹಾಗೂ ಮಹಾರಾಷ್ಟ್ರ, ಕೇರಳ ಈ ಎಲ್ಲ ಭಾಗದಲ್ಲೂ ಇರೋದ್ರಿಂದ ಎಷ್ಟು ಒಂದು ಭಾಷೆಗಳನ್ನು ಮಿಕ್ಸ್ ಮಾಡ್ಕೊಂಡು ಮಾತಾಡ್ತಾರೆ ಆಯಾ ಪ್ರಾಂತೀಯ ಭಾಷೆಯ ಇನ್ಫ್ಲೂಯೆನ್ಸಿಂದ. ಭಾಳ ರಿಚ್ ಇದೆ, ಭಾಳ ಒಂದು ಶ್ರೀಮಂತಿಕೆ ಇದೆ ನಮ್ಮ ಒಂದು SC ST ಅಲೆಮಾರಿ ಸಮುದಾಯದವ್ರು. ಅವ್ರದ್ದೇ ಆದ janapada ಸಾಹಿತ್ಯಗಳನ್ನು ಕೇಳಬೇಕು, ಅವರ ಹಾಡುಗಳನ್ನ, ಅವರ ನೃತ್ಯಗಳನ್ನು, ಅವರು ಏನು ಧಾರ್ಮಿಕ ಪ್ರದರ್ಶನಗಳನ್ನ ಮಾಡಿದಾಗೆಲ್ಲ. ಆಮೇಲೆ ಇನ್ನೊಂದು ಅದು ಬಹಳ ಹೆಮ್ಮೆ ಆಗ್ತದೆ. ಇವತ್ತು ನಾವು TV ಮಾಧ್ಯಮಗಳಲ್ಲಿ ಬೆಳಗ್ಗೆ ಹೇಳ್ತಿದ್ದಂಗೆ ನಮ್ಮ ಹೆಣ್ಮಕ್ಳೆಲ್ಲ ಫಸ್ಟ್ ಕೂತ್ಕೊಳ್ಳೋದೇ ಸ್ವಾಮೀಜಿಗಳು, ಗುರುಜಿಗಳು ಬಂದು ಭವಿಷ್ಯ ಹೇಳ್ತಾ ಇರ್ತಾರೆ. ಅವರೆಲ್ಲ ಇತ್ತೀಚಿನ ಕಾಲಮಾನಗಳಲ್ಲಿ ಬಂದಿರತಕ್ಕಂಥ ಗುರುಜಿಗಳು ತಲತಲಾಂತರದಿಂದ ಆದಿಕಾಲದಿಂದ ಇವತ್ತು ಏನು ಭವಿಷ್ಯ ನುಡಿತಕ್ಕಂಥದ್ದು ಅನ್ನೋದು ಈ ದೇಶದಲ್ಲಿ ಅಥವಾ ಈ ಭೂಮಿ ಮೇಲೆ ಬಂದಿದೆ ಅಂತಂದರೆ ಕೊರವಂಜಿ ತಾಯಿ ನಾವು ನೆನೆಸ್ಕೋಬೇಕಾಗತ್ತೆ. ಕೊರವಂಜಿ ಹೇಳೋದು, ಕಣಿ ಹೇಳೋದು, ಕಣಿ ಮೂಲ ನೈಜ ಅಲೆಮಾರಿಗಳು, ಪರಿಶಿಷ್ಟ ಜಾತಿ ಅಲೆಮಾರಿಗಳು, ಕಣಿ ಹೇಳ್ತಕ್ಕಂಥ ಹೆಣ್ಮಕ್ಳು.
ಅವ್ರು ಕಣಿ ಹೇಳೋರು ಅಲ್ಮಾರಿಗಳು ಈಗೆಲ್ಲ ತುಂಬ ಕಾಣೆ ಆಗ್ಬಿಟ್ರು ಮೇಡಮ್, ಅವರೆಲ್ಲ ಯಾರು ಕಾಣ್ತಿಲ್ಲ.
ಅದಕ್ಕೆ ನಾನು ಹೇಳ್ತೇನೆ, ರಾಜಾದಿರಾಜರ ಕಾಲದಲ್ಲಿ ಯಾವುದೇ ಒಂದು ಬ್ಯಾರಿಕ್ಯಾಡ್ ಇಲ್ದಲೆ ನೇರವಾಗಿ ರಾಜರ ಹತ್ರ ಹೋಗಿ ಅವ್ರ ಕೈಯನ್ನು, ಹಸ್ತವನ್ನು ಹಿಡಿದು ಅವರ ಭವಿಷ್ಯವನ್ನು ನುಡಿತಾ ಇದ್ರು. ಅಂಥ ಒಂದು ಶಕ್ತಿ, ಅಂಥ ಒಂದು ಕಲೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರನ್ನ ಇವತ್ತು ಒಂದು ಕಳಂಕಿತರಾಗಿ ಮಾಡಿದ್ದಾರೆ. ಅವರ ಮೇಲೆ ಒಂದು ಆರೋಪ, ಇವರು ಎಲ್ಲಿ ಈ ರೀತಿ ಕಣಿ ಹೇಳುವಂಥ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಾಗಿರ್ತಕ್ಕಂಥ ಕಳ್ತನ ಇರ್ಬೋದು, ದರೋಡೆಗಳಿರ್ಬೋದು, ಯಾವುದೇ ಒಂದು ಆದ್ರೂ ಸಹ ಇವ್ರನ್ನ ಹೇಳೋರು ಕೇಳೋರು ಯಾರು ಇಲ್ವಲ್ಲ, ಇವ್ರಿಗೆ ಭದ್ರತೆ ಇಲ್ವಲ್ಲ, ಇವ್ರ ಪರವಾದ ಧ್ವನಿ ಇಲ್ವಲ್ಲ, ಇವರನ್ನೇ ಫಸ್ಟ್ ಟಾರ್ಗೆಟ್ ಮಾಡೋದು, ಇವ್ರನ್ನ ತಗೊಂಡೋಗಿ ಅರೆಸ್ಟ್ ಮಾಡೋದು, ಇವ್ರನ್ನ ಕರ್ಕೊಂಡೋಗಿ ಎಂಕ್ವೈರಿ ಮಾಡೋದು, ಈ ರೀತಿ ಎಲ್ಲ ಒಂದು ಈ ವ್ಯವಸ್ಥೆನಲ್ಲಿ ನಲುಗೋಗ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಕಳಂಕಿತರಾಗಿ ನಮ್ಮ ಧಾರ್ಮಿಕತೆಯನ್ನು, ನಮ್ಮ ಆಚಾರ ವಿಚಾರಗಳನ್ನು, ನಮ್ಮ janapada ಒಂದು ಸಾಹಿತ್ಯ ಸಂಸ್ಕೃತಿಯನ್ನು ನಾವೇ ಈ ವ್ಯವಸ್ಥೆಯಲ್ಲಿ ಒಂದು ನಶಿಸಿ ಹೋಗ್ಲಿಕ್ಕೆ ಕಾರಣ ಆಗಿದ್ದೀವಿ ಅಂತ ನನಗೆ ಭಾಳ ನೋವಾಗ್ತದೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿನಿತ್ಯ ನಾವು ನಿಮ್ಮನ್ನು ಗಮನಿಸ್ತಾ ಇದ್ದೀವಿ, ರಾಜ್ಯ ಪೂರ್ತಿ ಓಡಾಡ್ತಿರ್ತೀರಿ. ಏನೇನು ಕಾರ್ಯಕ್ರಮಗಳು ಅಂತ, ಅಂದರೆ ಅಷ್ಟೊಂದು ಓಡಾಟ ಮಾಡಲಿಕ್ಕೆ ಏನು ಕೆಲಸಗಳಿದ್ದಾವೆ ಅಂತ?
ನೀವು ಆಗಲೇ ಹೇಳಿದ್ರಿ ನಿಗಮ ಹೊಸದು, ನೀವೇ ಮೊದಲನೇ ಚೇರ್ಮನ್ ಇದ್ದೀರಿ ಅಂತ. ನಿಗಮ ಹೊಸದಿದ್ರು ಚೇರ್ಮನ್ ನಾನು ಮೊದಲನೇ ಚೇರ್ಮನ್ ಇದ್ರೂ ಸಹ ನಾನು ಈಗಾಗಲೇ ಹೇಳಿರೋ ಹಾಗೆ 2018ರಲ್ಲಿ ಕೋಶ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಆಗಲೇ 16ರಲ್ಲಿ ಕೋಶ ಸ್ಥಾಪನೆ ಆಯಿತು, 18ರಲ್ಲಿ ಅದು ಅಡ್ಮಿನಿಸ್ಟ್ರೇಷನ್ ಜಾರಿ ಆಯಿತು. ಆವಾಗಿಂದನೂ ಸಾಕಷ್ಟು ಅನುದಾನವನ್ನು ಕೊಟ್ಟು ಜನಪರ ಕಾರ್ಯಕ್ರಮಗಳನ್ನ ಕೊಟ್ಟು, ನಮ್ಮ ಅಲೆಮಾರಿಗಳ ಪರವಾದ ಕಾರ್ಯಕ್ರಮಗಳನ್ನ ಕೊಟ್ಟು ಬಹುತೇಕ ಅನುದಾನವನ್ನು ಕೊಟ್ಟಿದ್ರೂ ಸಹ ಆ ಒಂದು ಯೋಜನೆಗಳನ್ನು ಆಯಾ ಜಿಲ್ಲೆಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇಚ್ಛಾಶಕ್ತಿಯಿಂದ ಅನುಷ್ಠಾನ ಮಾಡುವಂಥ ಕೆಲಸದಲ್ಲಿ ವಿಳಂಬ ಮಾಡಿದರು. ಬಹುತೇಕ ಹಣ ಏನು ಅನುದಾನವನ್ನು ಅವರ ಒಂದು ಜಂಟಿ ಖಾತೆಯಲ್ಲಿ ಹಾಗೆ ಇಟ್ಕೊಂಡಿದ್ರು. ನಮ್ಮ ಅಲೆಮಾರಿಗಳಿಗೆ ಅದು ತಲುಪ್ತಾನೆ ಇರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಾನು ಚೇರ್ಮನ್ ಆದ ನಂತರ ಒಂದು ತಿಂಗಳು ಎಲ್ಲ ಒಂದು ವರದಿಯನ್ನು ನಾನು ತಗೊಂಡೆ. ನಮ್ಮ ಪರಿಶಿಷ್ಟ ಜಾತಿಯ ಮತ್ತು ಪರಿಶಿಷ್ಟ ಪಂಗಡದ ಅಲೆಮಾರಿ ಸಮುದಾಯದ ಎಲೆಮರೆ ಕಾಯಿಯಂತೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಮುದಾಯದ ಹೋರಾಟಗಾರರು ಸ್ಥಳೀಯವಾಗಿ ಬೆಂಗಳೂರು ಹೆಡ್ ಕ್ವಾರ್ಟರ್ಸಲ್ಲಿ ಒಂದಷ್ಟು ಜನ ಹೋರಾಟಗಾರರು ಇದ್ದಾರೆ. ಅವರೆಲ್ಲ ಪ್ರತಿಯೊಂದಕ್ಕೂ ಅವ್ರು ಬೆಳಕಿಗೆ ಕಾಣ್ತಾರೆ. ಆದರೆ ನಿಜವಾದ ನೈಜ ಹೋರಾಟಗಾರರು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿದ್ದಾರೆ. ಅವ್ರು ಕೊಡ್ತಕ್ಕಂಥ ಒಂದು ಸಮಸ್ಯೆಯ ಒಂದು ಪರ್ವಗಳನ್ನ ಇಟ್ಕೊಂಡು ಇವ್ರು ಲೀಡರ್ಗಳಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕುವಾರು ಸಮುದಾಯದ ಪ್ರಮುಖರನ್ನು ನಾನು ಖುದ್ದು ಅವ್ರನ್ನೆಲ್ಲ ಇನ್ವೈಟ್ ಮಾಡ್ತೇನೆ ನಿಗಮಕ್ಕೆ. ಅವರ ಒಂದು ಕುಂದುಕೊರತೆಗಳನ್ನು, ಅಹವಾಲುಗಳನ್ನು ನೇರವಾಗಿ ಅವರಿಂದನೇ ಪಡ್ಕೋಬೇಕು. ಅವ್ರಿಗೂ ಸಹ ನಿಗಮದ ಒಂದು ವ್ಯವಸ್ಥೆ, ಇಲ್ಲಿರ್ತಕ್ಕಂಥ ಸೌಲಭ್ಯಗಳು, ಅವಕಾಶಗಳನ್ನು ಅವ್ರಿಗೆ ತಿಳಿ ಹೇಳಬೇಕು. ಮತ್ತು ಕಾನೂನಾತ್ಮಕವಾದ ಸರ್ಕಾರದ ಆದೇಶಗಳ ಬಗ್ಗೆ ಅವರಿಗೆ ಮಾಹಿತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಅವ್ರನ್ನ ಕರೆಸಿ ಸಭೆಗಳನ್ನ ಮಾಡಿದ್ದೀನಿ. ಅವರಿಂದ ತಗೊಂಡಂಥ ವರದಿಯ ಆಧಾರದ ಮೇಲೆ ಎಲ್ಲ ಜಿಲ್ಲೆಗಳಲ್ಲೂ, ಒಂದು ಎರಡು ಅಂತ ನಾನು ಹೇಳೋದಿಲ್ಲ, ಏನು ರಾಜ್ಯದ 31 ಜಿಲ್ಲೆಗಳಲ್ಲೂ ಸಹ ಸಮರ್ಪಕವಾಗಿ ಸರ್ಕಾರ ನೀಡಿರ್ತಕ್ಕಂಥ ಅನುದಾನವನ್ನು, ಯೋಜನೆಯನ್ನು ಅನುಷ್ಠಾನ ಮಾಡ್ದಲೇ ಹಾಗೆ ಬಾಕಿ ಇಟ್ಕೊಂಡಿದ್ರಿಂದ ನಮ್ಮ ಅಲೆಮಾರಿಗಳಿಗೆ ಸರ್ಕಾರದ ಯೋಜನೆ ಮರೀಚಿಕೆಯಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ನಿಗಮದ ಅಧ್ಯಕ್ಷೆಯಾಗಿ, ಅದರಲ್ಲೂ ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದ ಹೆಣ್ಮಗಳೇ ಆಗಿರ್ತಕ್ಕಂಥ ನನ್ನ ಆದ್ಯ ಕರ್ತವ್ಯ ಆಗಿರ್ತದೆ. ಹಾಗಾಗಿ ಎಲ್ಲ ನಮ್ಮ ರಾಜ್ಯದ 31 ಜಿಲ್ಲೆನಲ್ಲಿ ಈಗಾಗಲೇ 26 ಜಿಲ್ಲೆಯ ಪ್ರವಾಸವನ್ನು ನಾನು ತಾಲೂಕುವಾರು ಮಾಡಿದ್ದೇನೆ. ಅಲ್ಲಿ ನಮ್ಮ ಜಿಲ್ಲಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳಾಗಿರ್ತಾರೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು, ಜಂಟಿ ನಿರ್ದೇಶಕರು ಇರ್ತಾರೆ ಮತ್ತು ವಿವಿಧ ಇಲಾಖೆಗಳ ಒಳಗೊಂಡಂತೆ ಎಲ್ಲ ಅಧಿಕಾರಿಗಳನ್ನು ನಾನು ಪ್ರಗತಿ ಪರಿಶೀಲನಾ ಒಂದು ಸಭೆಯನ್ನು ಮಾಡಿ ವರದಿಗಳನ್ನು ತಗೊಂಡು ನಮ್ಮ ಅಲೆಮಾರಿಗಳಿಗೆ ಆದ್ಯತೆ ಮೇರೆಗೆ ಕೆಲಸವನ್ನು ಮಾಡಬೇಕು, ಇಚ್ಛಾಶಕ್ತಿಯಿಂದ ಕೆಲಸವನ್ನು ಮಾಡಬೇಕು. ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನ ಆ ಫಲಾಪೇಕ್ಷಿಗಳಿಗೆ, ನೈಜ ಅಲೆಮಾರಿಗಳಿಗೆ ತಲುಪಿದ್ರೆ ಸಾರ್ಥಕ ಆಗ್ತದೆ. ಮತ್ತು ಅವರ ಒಂದು ಅಧಿಕಾರಿಗಳ ಕಾಲಾವಧಿನಲ್ಲಿ ಈ ರೀತಿ ಧ್ವನಿ ಇಲ್ದಿರ್ತಕ್ಕಂಥ ಶೋಷಿತ ಸಮುದಾಯ, ಕಟ್ಟಕಡೆಯ ಸಮುದಾಯ ಅಂತಲೇ ಹೇಳ್ಬೋದು. ಕಟ್ಟಕಡೆಯ ಸಮುದಾಯ ಆಗಿರ್ತಕ್ಕಂಥ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳಿಗೆ ಒಂದಷ್ಟು ಸೇವೆ ಮಾಡೋದ್ರಿಂದ ಆತ್ಮತೃಪ್ತಿ ಇರ್ತದೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಟ್ಟಿದ್ದೇನೆ. ಆ ನಿಟ್ಟಿನಲ್ಲಿ ನನಗೆ ತೃಪ್ತಿ ಇದೆ. ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಕೆಲಸ ಮಾಡ್ತಿದ್ದೀನಿ. ನಮ್ಮ ಪ್ರವಾಸದ ನಂತರ ಎಲ್ಲ ಜಿಲ್ಲೆಗಳಲ್ಲೂ ಅಧಿಕಾರಿಗಳು ಸಹ ಅಷ್ಟೇ ಇಚ್ಛಾಶಕ್ತಿಯಿಂದ ಇವತ್ತು ಪ್ರಗತಿಯನ್ನು ಸಾಧಿಸ್ತಾ ಇದ್ದಾರೆ ಅಂತ ಭಾಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇತ್ತೀಚೆಗೆ ನಾವು ಗಮನಿಸ್ತಾ ಇದ್ದೀವಿ ಮೇಡಮ್, ಮುಖ್ಯಮಂತ್ರಿಗಳು ಹೆಚ್ಚು ಬುಡಕಟ್ಟು ಅಥವಾ ಅಲೆಮಾರಿ ಸಮುದಾಯಗಳ ಜೊತೆ ಹೆಚ್ಚು ಬರಿತಾ ಇದ್ದಾರೆ ಅಥವಾ ಬರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ. ಈ ಮೊನ್ನೆ HD ಕೋಟೆ ಕೆರೆ ಹಾಡಿಗೆಲ್ಲ ವಿಸಿಟ್ ಮಾಡಿದಾಗ ನೋಡಿದ್ವಿ ನಾವು. ಸೊ ಅದರ ದೃಷ್ಟಿನ ಇಟ್ಕೊಂಡು ಕೇಳೋದಾದರೆ ತಮಗೆ ರಾಷ್ಟ್ರೀಯ ಉದ್ಯಾನವನಗಳ ಹೆಸರಿನಿಂದ ಕಾಡಿನಿಂದ ಆಚೆ ಅಟ್ಟಲ್ಪಟ್ಟಂತಹ ಹಲವಾರು ಅಲೆಮಾರಿ ಬುಡಕಟ್ಟು ಸಮುದಾಯಗಳು ನೆಲೆ ಕಾಣಲಿಕ್ಕೆ ತುಂಬ ಕಷ್ಟಪಡ್ತಿದ್ದಾವೆ. ಅದರ ಗಮನ ನಿಮಗಿದೆಯಾ ಅಂತ?
ಖಂಡಿತ. ಇವತ್ತು ನಮ್ಮ ಪ್ರಾಕೃತಿಕ ಸಂಪತ್ತು, ನಮ್ಮ ಅರಣ್ಯಗಳನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ನೈಜವಾಗಿ ನಮ್ಮ ಬುಡಕಟ್ಟು ಆದಿವಾಸಿ ಸಮುದಾಯಗಳು, ನಮ್ಮ ಅಲೆಮಾರಿ ಸಮುದಾಯಗಳು. ಅದಕ್ಕೆ ನನಗೆ ಹೆಮ್ಮೆ ಇದೆ. ಅಂಥ ಒಂದು ಸಮುದಾಯಗಳು ಏನು ಕಾಡಂಚಿನಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಸಮುದಾಯಗಳನ್ನು ಅರಣ್ಯ ಕಾಯ್ದೆಗಳು ಹಲವಾರು ಕಾಯ್ದೆಗಳನ್ನ ಹಾಕಿ ಇವತ್ತು ಅವ್ರನ್ನ ಕಾಡಿನಿಂದ ಹೊರಗೆ ಇಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಕಾಡಿನಿಂದ ಹೊರಗೆ ಇಟ್ಟರೂ ಸಹ ಅವರಿಗೆ ಒಂದು ಸ್ಥಾನಮಾನ, ಅವಕಾಶಗಳು, ಅವರು ಒಂದು ಕಡೆ ನೆಲೆ ಊರ್ಲಿಕ್ಕೆ ಸರ್ಕಾರದ ಜವಾಬ್ದಾರಿಯಾಗಿರ್ತದೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಹಳ ದೂರದೃಷ್ಟಿಯಿಂದ ಮಾತೃ ಹೃದಯಗಳಾಗಿ ನಮ್ಮ ಅರಣ್ಯ ಆದಿವಾಸಿಗಳ ಬಗ್ಗೆ ಇರ್ಬೋದು, SC ST ಅಲೆಮಾರಿಗಳ ಬಗ್ಗೆ ಇರ್ಬೋದು, ಒಂದು ಅಂತಃಕರಣದಿಂದ ಇರ್ತಕ್ಕಂಥ ಕಾನೂನಲ್ಲಿ ಸಡಿಲಿಕೆಯಿಂದ ಅವರಿಗೆ ಆದ್ಯತೆ ಮೇರೆಗೆ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದಾರೆ.
ಈ 1960ರ ದಶಕದಲ್ಲಿ ಈ ಚೀನಾ ಟಿಬೆಟ್ ಮೇಲೆ ದಾಳಿ ಮಾಡಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ನಿರಾಶ್ರಿತರು ನಮ್ಮ ಭಾರತಕ್ಕೆ ಬರ್ತಾರೆ. ಅವರಿಗೆ ಸೆಟಲ್ಮೆಂಟ್ ಕ್ಯಾಂಪ್ಗಳನ್ನ ಮಾಡಿಕೊಟ್ಟಿದ್ದಾರೆ ಕರ್ನಾಟಕದಲ್ಲಿ. ಉದಾಹರಣೆಗೆ ಬೈಲ್ಕುಪ್ಪೆ, ಗುರುಪುರ, ಒಡೆಯರ್ಪಾಳ್ಯ ಮತ್ತು ಮುಂಡಗೋಡ ತಾಲೂಕಲ್ಲಿ. ಅಂದರೆ ಹೊರಗಡೆ ನಿರಾಶ್ರಿತರಾಗಿ ಬಂದಂತಹ ಬೇರೆ ದೇಶದ ಪ್ರಜೆಗಳಿಗೆ ಒಂದು ವಿದೇಶಿ ಮಟ್ಟದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನೀವು ಒಮ್ಮೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ ಬೈಲ್ಕುಪ್ಪೆ ಮತ್ತು ಗುರುಪುರ ಕ್ಯಾಂಪ್ಗಳಿಗೆ. ನಮ್ಮವರೇ ಆದಂಥ ಅಲೆಮಾರಿ ಬುಡಕಟ್ಟುಗಳಿಗೆ ಸರ್ಕಾರ ಯಾಕೆ ಆ ವ್ಯವಸ್ಥೆಯನ್ನು ಕಲ್ಪಿಸಲು ವಿಫಲವಾಗ್ತಾ ಇದೆ ಅಂತ?
ನಮ್ಮ ಸರ್ಕಾರ ಅಂದರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಾಗ 2017ರಲ್ಲೇ 10,313 ಮನೆಗಳನ್ನು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳಿಗೆ ಅಂತಲೇ ಸೀಮಿತವಾಗಿಟ್ಟಿದೆ. 2017ರಲ್ಲೇ ಸಹ ನಮ್ಮ ಸರ್ಕಾರದಿಂದ ಜಾರಿಯಲ್ಲಿರ್ತಕ್ಕಂಥ ಯೋಜನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಸತಿ ಯೋಜನೆಯ ಅಡಿನಲ್ಲಿ ಗ್ರಾಮೀಣ ಭಾಗದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳಿಗೆ ಅಂಬೇಡ್ಕರ್ ನಿವಾಸ ಯೋಜನೆಯ ಅಡಿನಲ್ಲಿ ನಮ್ಮ ನಗರ ಪ್ರದೇಶದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳಿಗೆ ವಸತಿಯನ್ನು ಕಲ್ಪಿಸ್ಕೊಡುವಂಥ ಕೆಲಸವನ್ನು ಯೋಜನೆಯನ್ನು ನಮ್ಮ ಸರ್ಕಾರ ಮಾಡಿದೆ. ಸುಮಾರು 10,313 ಮನೆಗಳನ್ನು ಅಲೆಮಾರಿಗಳಿಗೆ ಅಂತಲೇ ಅನುದಾನ ಇಟ್ಟಿರ್ತಕ್ಕಂಥದ್ದು. ಅದರಲ್ಲಿ 2021ರಲ್ಲಿ 5,000 ಮನೆಯನ್ನು ಗುರಿಯನ್ನು ಕೊಟ್ಟಿದೆ. ಅದಾದ ನಂತರ 2024ರಲ್ಲಿ 5,000 ಮನೆಗಳ ಗುರಿಯನ್ನು ನಮಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಈಗಾಗಲೇ ಬಹುತೇಕ 5,200 ಮನೆಗಳನ್ನು ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳಿಗೆ ನಾವು ಕೊಡುವಂಥ ಕೆಲಸವನ್ನು ನಾವು ಯಶಸ್ವಿಯಾಗಿ ಮಾಡಿದ್ದೇವೆ.
ಈ ಅಲೆಮಾರಿ ಸಮುದಾಯಗಳ ಜಾನಪದ ಕಲೆಗಳನ್ನು ಉಳಿಸ್ಕೊಳ್ಳಿಕ್ಕೆ, ಮುಂದಿನ ಪೀಳಿಗೆಗೆ ಅದನ್ನು ಉಳಿಸ್ಕೊಂಡು ಹೋಗ್ಲಿಕ್ಕೆ ಏನಾದರೂ ನಿಗಮದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳಿದ್ದಾವ ಅಂತ?
ಈಗಾಗಲೇ ನೀವು ಹೇಳ್ದಾಗ್ಲೇ ಸಾಂಸ್ಕೃತಿಕ ರಾಯಭಾರಿಗಳು ನಮ್ಮ SC ST ಅಲೆಮಾರಿ ಸಮುದಾಯದವರು ಸಾಕಷ್ಟು ಮನವಿಗಳನ್ನ ನನಗೆ, ನಾವು ಏನು ಕುಂದುಕೊರತೆ ಸಭೆ ಮಾಡಿದ್ವಿ ಸಮುದಾಯದ ಮುಖಂಡರ ಜೊತೆಲಿ, ಅಹವಾಲುಗಳನ್ನ ಕೊಟ್ಟಿದ್ದಾರೆ. ಅದನ್ನು ನಾನು ಪರಿಗಣಿಸಿ ಈಗಾಗಲೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೇನೆ. ಖಂಡಿತ ನಿಮ್ಮ ಸಲಹೆ ಭಾಳ ಉತ್ತಮವಾಗಿದೆ. ನಾನು ಸರ್ಕಾರಕ್ಕೆ ಆ ಪ್ರಸ್ತಾವನೆಯನ್ನು ಸಲ್ಲಿಸ್ತೇನೆ. ಹಾಗೆ 2016ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆನಲ್ಲಿ ಅಲೆಮಾರಿಗಳು ವಾಸ ಮಾಡ್ತಾ ಇದ್ದಾರೆ, ಟೆಂಟು, ಜೋಪಡಿ ಮತ್ತು ಹಾಡಿ ಹಟ್ಟಿಗಳಲ್ಲಿ ಅಂಥ ಅಲೆಮಾರಿಗಳನ್ನು, ನಿವೇಶನ ರಹಿತ ಅಲೆಮಾರಿಗಳನ್ನು ಗುರುತಿಸಿ ಸರ್ಕಾರಿ ಭೂಮಿಯನ್ನು ಹಂಚಿಕೆ ಮಾಡಬೇಕು ಅಂತ ಈಗಾಗಲೇ 2016ರಲ್ಲೇ ಆದೇಶ ಮಾಡಿತ್ತು. ಸರ್ಕಾರಿ ಭೂಮಿ ಇಲ್ದಿರ್ತಕ್ಕಂಥ ಪಕ್ಷದಲ್ಲಿ ಖಾಸಗಿ ಭೂಮಿಯನ್ನು ಖರೀದಿ ಮಾಡಿ ಹಂಚಿಕೆಯನ್ನು ಮಾಡಬೇಕು ಅನ್ನೋದೇ ಆದೇಶ ಇದೆ. ಆದರೆ ಇದುವರೆಗೂ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಸಹ ಈ ಆದೇಶವನ್ನು ಪಾಲನೆ ಮಾಡಿಲ್ಲ. ನನ್ನ ಪ್ರವಾಸ ಸಂದರ್ಭದಲ್ಲಿ ಕಡ್ಡಾಯವಾಗಿ ನಾನು ಅದರ ವರದಿಯನ್ನು ತಗೊಳ್ತಾ ಇದ್ದೇನೆ. ಎಷ್ಟು ಜನಕ್ಕೆ ನೀವು ಆ ಒಂದು ಭೂಮಿಯನ್ನು ಹಂಚಿಕೆ ಮಾಡಿದ್ದೀರಿ, ಎಷ್ಟು ಜನಕ್ಕೆ ನೀವು ನಿವೇಶನವನ್ನು ಕಲ್ಪಿಸ್ಕೊಟ್ಟಿದ್ದೀರಿ ಅಂತ ಹೇಳಬೇಕು ಅಂತಂದರೆ 0.123 ಹಿಂಗೆ ಅಂತ ಹೇಳ್ಬೋದು ನಾವು ಅಷ್ಟು.
ಜಿಲ್ಲಾಧಿಕಾರಿಗಳು ಅದರ ಅಧ್ಯಕ್ಷರಿರ್ತಾರೆ.
ಹೌದು ಹೌದು ಹೌದು, ಅವರದೇ ಜವಾಬ್ದಾರಿ ಆಗಿರ್ತದೆ. ಕಾಲ ಕಾಲಕ್ಕೆ ನಮ್ಮ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯ ಸ್ಥಳೀಯ ಅಧಿಕಾರಿಗಳು ಅವರ ಗಮನಕ್ಕೆ ತಗೊಂಬಂದು ಕುಂದುಕೊರತೆ ಸಭೆಗಳನ್ನು ಜಿಲ್ಲಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಮಾಡೋದ್ರಿಂದ ಅಲೆಮಾರಿಗಳ ಸಮಸ್ಯೆಗಳು, ನೈಜತೆಗಳು ಅವರ ಬೆಳಕಿಗೆ ಬರ್ತದೆ. ಆ ಒಂದು ಕೆಲಸವನ್ನು ಮಾಡಬೇಕು ಅಂತಲೂ ಸಹ ನಮ್ಮ ಸರ್ಕಾರದಿಂದನೇ ಆದೇಶ ಇದೆ. ಪ್ರತಿ 3 ತಿಂಗಳಿಗೊಮ್ಮೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳ ಕುಂದುಕೊರತೆ ಸಭೆ ಮಾಡಬೇಕು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ. ಅದನ್ನು ಸಹ ಪಾಲನೆ ಮಾಡ್ತಾ ಇರಲಿಲ್ಲ. ನಮ್ಮ ಪ್ರವಾಸದ ನಂತರ ಎಲ್ಲ ಜಿಲ್ಲೆಗಳಲ್ಲೂ ಆ ಒಂದು ಸಭೆಗಳನ್ನು ಮತ್ತು ಅಲೆಮಾರಿಗಳ ಕುಂದುಕೊರತೆಗಳನ್ನು ಮಾಡ್ತಾ ಇದ್ದಾರೆ.
ಈಗ ಈ ಬುಡಕಟ್ಟು ಸಮುದಾಯದಲ್ಲಿ ಮೇಡಮ್, ಅಲೆಮಾರಿಗಳಲ್ಲ, ಬುಡಕಟ್ಟು ಸಮುದಾಯದಲ್ಲಿ ಅವರು ಯಾರು ಅರಣ್ಯವಾಸಿಗಳಿದ್ದಾರೆ, ಅವರಿಗೆ ಈ ಕಿರು ಅರಣ್ಯ ಉತ್ಪನ್ನಗಳನ್ನು ಸಂಗ್ರಹ ಮಾಡಿ ಅದರಿಂದ ಜೀವನ ಕಟ್ಕೊಳ್ಳಿಕ್ಕೆ ಲ್ಯಾಂಪ್ ಸೊಸೈಟಿಗಳನ್ನೆಲ್ಲ ತೆರೆದಿದ್ದಾರಲ್ಲ. ಈಗ ಮೊನ್ನೆ ನಾನೊಬ್ಬರು ತೊಗಲುಗೊಂಬೆ ಕಲಾವಿದರನ್ನ ಸಂದರ್ಶನ ಮಾಡ್ತಾ ಇದ್ದಾಗ ಹೇಳ್ತಿದ್ರು ಅವರು, ಅವರ ಪ್ರಶ್ನೆ ಇತ್ತು, ನನ್ನ ಪ್ರಶ್ನೆ ಅಲ್ಲ, ಯಾಕೆ ನಿಗಮದಿಂದ ಈ ತೊಗಲುಗೊಂಬೆಗಳನ್ನ ತಯಾರು ಮಾಡಲಿಕ್ಕೆ ಅಗತ್ಯ ಇರತಕ್ಕಂಥ ಚರ್ಮಗಳನ್ನು ಸರ್ಕಾರದ ಚರ್ಮದ ಸಂಬಂಧಪಟ್ಟ ನಿಗಮಗಳಿಂದ ನಮಗೆ ರಿಯಾಯಿತಿ ದರದಲ್ಲಿ ಕೊಡಿಸ್ಬಾರ್ದು, ಸಾಧ್ಯವಾದರೆ ಉಚಿತವಾಗಿ ಯಾಕೆ ಕೊಡಬಾರ್ದು, ನಾವು ಕಲೆಗಳನ್ನ ಉಳಿಸ್ಕೊಳ್ಳೋಕ್ಕೆ, ಅದರಿಂದ ನಾವು ಪುನಃ ಜೀವನ ಕಟ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತಲ್ಲ, ಸರ್ಕಾರದ್ದೇ ಎಲ್ಲ ವ್ಯವಸ್ಥೆಗಳಿದಾವಲ್ಲ ಅಂತ ಕೇಳ್ತಾರೆ.
ನಮ್ಮ ನಿಗಮಕ್ಕೆ ಇದುವರೆಗೂ ಯಾವುದೇ ಒಂದು ಲಿಖಿತವಾದ ಪ್ರಸ್ತಾವನೆ ಬಂದಿಲ್ಲ. ಬಟ್ ನಮಗೂ ಗಮನ ಇದೆ. ಹಾಗಾಗಿ ನಾವೇ ಸ್ವಪ್ರೇರಿತವಾಗಿ ಕೊಡಬಾರ್ದು ಅಂತ ಏನೂ ಇಲ್ಲ, ಇದು ಸೂಕ್ತವಾದ ವಿಚಾರನೇ. ಹಾಗಾಗಿ ಸಬ್ಸಿಡಿ ಮೇಲೆ ನೀವು ಹೇಳ್ತಿರೋ ಸಬ್ಸಿಡಿ ಮೇಲೆ ಒಂದಿಷ್ಟು ಅನುಕೂಲ ಮಾಡಿಕೊಟ್ರೆ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ.
ಈಗ ಈ ಕಲೆಗಳನ್ನೆಲ್ಲ ಬಳಸ್ಕೊತಿರೋದು ಅವ್ರು ಮೇಡಮ್, ಅವ್ರು ಬದುಕು ಕಟ್ಕೊಳ್ಳಿಕ್ಕೆ ಅಲ್ವಾ? ಆ ಬದುಕು ಕಟ್ಕೊಳ್ಳಿಕ್ಕೆ ಮೂಲ ಅವ್ರಿಗೇನಂದರೆ ಆ ಕಲಾ ಪರಿಕರಗಳು ಅಂತ ಅಥವಾ ಪ್ರಾಪರ್ಟೀಸ್, ಸೆಟ್ ಪ್ರಾಪರ್ಟೀಸ್ ಏನಂತ ಆರ್ಟ್ ಪ್ರಾಪರ್ಟೀಸು.
ಈಗಾಗಲೇ ನಾವು ಸ್ವಯಂ ಉದ್ಯೋಗ ಯೋಜನೆ ಅಡಿನಲ್ಲಿ ಮತ್ತು ನೇರ ಸಾಲ ಯೋಜನೆ ಅಡಿನಲ್ಲಿ not only for ಇವರು ಬರೀ ವ್ಯಾಪಾರ ಮಾಡಬೇಕು ಅನ್ನೋದೇ ಇಲ್ಲ, ತಮ್ಮ ಕಲೆ ಮತ್ತು ಪ್ರವೃತ್ತಿಗಳನ್ನು ಕೂಡ ಅವರು ವೃದ್ಧಿ ಮಾಡ್ಕೊಂಡು ಹೋಗ್ಲಿಕ್ಕೆ ಆರ್ಥಿಕ ಸಹಾಯವನ್ನು ಮಾಡ್ತಿದ್ದೀವಿ. ಅದಕ್ಕೂ ಸಹ ಇವರು ಈ ಹಣವನ್ನು ಬಳಸ್ಕೋಬೋದು. ಅದ್ರ ಜೊತೆಯಲ್ಲಿ ಈ ಪ್ರಸ್ತಾಪ ಬಹಳ ಉತ್ತಮವಾಗಿದೆ. ನಾನು ಸರ್ಕಾರಕ್ಕೆ ಪ್ರಸ್ತಾಪವನ್ನು ಸಲ್ಲಿಸ್ತೇನೆ.
ಅದೇ ಸೂಕ್ಷ್ಮವಾಗಿ ಯೋಚನೆ ಮಾಡೋದಾದರೆ ತಮ್ಮ ಗಮನದಲ್ಲಿ ಇರಲಿ ಇದು ಅಂತ ಹೇಳ್ತೀನಿ. ಇದೇನು ಇದೆಲ್ಲ ಪ್ರಶ್ನೆ ಅಲ್ಲ. ಈಗೇನಾಗಿತ್ತು, ಊರಬ್ಬಗಳು ಈ ಆಚರಣೆಗಳಲ್ಲಿ ಈ ಕೋಣ ಮತ್ತು ಇದೆಲ್ಲ ಎಮ್ಮೆಗಳೆಲ್ಲ ಬಲಿ ಕೊಡ್ತಿದ್ರಲ್ಲ, ಇದು ಜನಪದದ ಒಂದು ಪರಂಪರೆನೇ ನಾನು ಮಾತಾಡ್ತಿರೋದು. ಆಗೇನು ಮಾಡ್ತಿದ್ರು, ಆ ಚರ್ಮವನ್ನು ಹಲವು ಬೇರೆ ಬೇರೆ ಅವರ ಕೆಲಸಗಳಿಗೆ ಬಳಸ್ಕೋತಾ ಇದ್ರು. ಈಗ ವಾದ್ಯ ತಯಾರಿಕೆಗೆ ನಗಾರಿ, ಡೊಳ್ಳು, ತಮಟೆ ಅಥವಾ ತೊಗಲ್ಗೊಂಬೆಗಳಂಥದ್ದು ಇದೆಲ್ಲ ಮಾಡ್ಕೋತಿದ್ರು. ಈಗ ಅದಕ್ಕೆಲ್ಲ ಬಹಿಷ್ಕಾರ ಇದೆ ರಾಜ್ಯದಲ್ಲಿ. ಸೊ ಅವ್ರಿಗೆ ರಾ ಮೆಟೀರಿಯಲ್ ಸಿಗ್ತಾ ಇಲ್ಲ, ಕಚ್ಚಾವು ಸಿಗ್ತಾ ಇಲ್ಲ ಪರಿಕರ ತಯಾರು ಮಾಡ್ಕೊಳ್ಳಿಕ್ಕೆ.
ಕಾನೂನಾತ್ಮಕವಾಗಿ ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಿ.
ಅದೇ ಈಗ ಅದಕ್ಕೊಂದು ನಿಗಮ ಇದೆ ಸರ್, ಲಿಡ್ಕರ್ ಇದೆಯಲ್ಲ, ಆ ಲಿಡ್ಕರಿಂದ ನಾವು ಅದೇ ನೀವು ಹೇಳ್ದಂಗೆ ಸಬ್ಸಿಡಿನಲ್ಲೋ ಅಥವಾ ರಿಯಾಯಿತಿ ದರದಲ್ಲೋ ಅವರಿಗೆ ಚರ್ಮ ಸಿಗಂಗಾದ್ರೆ.
ಲಿಡ್ಕರ್ ಇದೆ, ಹೌದು. ಹಾಂ, ಸರ್ಕಾರಕ್ಕೆ ನಾನು ಖಂಡಿತ ಪ್ರಸ್ತಾವನೆ ಸಲ್ಲಿಸ್ತೀನಿ. ಒಳ್ಳೆಯ ವಿಚಾರ ಇದು.
ಮೇಡಮ್, ಇಷ್ಟು ಕಾಳಜಿ ಇಟ್ಕೊಂಡು ರಾಜ್ಯವೆಲ್ಲ ಸುತ್ತುತ್ತಾ ವೈಯಕ್ತಿಕ ಬದುಕಿನ ಬಗ್ಗೆ ಗಮನ ಕೊಡ್ತಾ ಇದ್ದೀರಾ? ಸಿಗ್ತಾ ಸಮಯ ಸಿಗ್ತಾ ಇದೆಯಾ ಅಂತ?
ನಿಜ ಹೇಳಬೇಕು ಅಂತಂದರೆ ಸಮಯ ಸಿಗ್ತಾ ಇಲ್ಲ. ನಾನು ಕೂಡ ಒಬ್ಬ ತಾಯಿಯಾಗಿ, ಹೆಣ್ಮಗಳಾಗಿ, ಗೃಹಿಣಿಯಾಗಿ ನನ್ನದೇ ಆದ ಒಂದು ಕರ್ತವ್ಯಗಳು, ಜವಾಬ್ದಾರಿಗಳು ಬಹಳ ಹೆಚ್ಚಾಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನನಗೆ ಒಬ್ಬಳು ಮಗಳು, ಮಗ ಇದ್ದಾರೆ. ಆ ಮಗಳು ಕೂಡ ಸೆಕೆಂಡ್ PUC exam ಬರೆದ್ಲು, ಮಗ ಕೂಡ ಡಿಗ್ರಿ ಫಸ್ಟ್ ಇಯರ್ ಓದ್ತಾ ಇದ್ದಾನೆ. ಒಂದು ನಿಮಿಷ ಕೂಡ ನನ್ನ ಮಗಳ ಜೊತೆನಲ್ಲಿ ಇದ್ದು ನಾನು ಅವಳಿಗೆ ಒಂದು ಎಂಕರೇಜ್ ಮಾಡ್ಲಿಕ್ಕೆ ಆಗಲಿಲ್ಲ. ಆದರೆ ಅವಳಿಗೆ ಹೆಮ್ಮೆ ಇದೆ, ನನ್ನ ತಾಯಿ ಧ್ವನಿ ಇಲ್ದಿರ್ತಕ್ಕಂಥ ಸಮುದಾಯಗಳ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾಳೆ. ಅವ್ರಿಗೊಂದಷ್ಟು ಸಂವಿಧಾನಿಕ ಹಕ್ಕನ್ನು ಕೊಡಿಸ್ಲಿಕ್ಕೆ, ಒಂದಷ್ಟು ಸರ್ಕಾರದ ಯೋಜನೆಗಳನ್ನ ಕೊಡಿಸಿ ಅವ್ರನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ. ನನಗೆ ಮಾತ್ರ ತಾಯಿ ಅಲ್ಲ, ನನ್ನಮ್ಮ ಸಮಸ್ತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳ ತಾಯಿ ಅನ್ನೋದು ಅವಳಿಗೆ ಜಾಗೃತಿ ಇದೆ. ಅವಳು ನನಗೆ ಎಂಕರೇಜ್ ಮಾಡ್ತಾ ಇರ್ತಾಳೆ. ನನ್ನ ಮಗ ಕೂಡ ನನಗೆ ಎಂಕರೇಜ್ ಮಾಡ್ತಾ ಇದ್ದಾನೆ. ನನಗೆ ಮಾತ್ರ ಒಬ್ಬ ತಾಯಿಯಾಗಿ ನನಗೆ ಆ ನೋವಿದೆ, ನನ್ನ ಮಕ್ಕಳಿಗೆ ನಾನು ಸಮಯ ಕೊಡೋಕ್ಕಾಗ್ತಾ ಇಲ್ಲ ಅಂತ. ಆದರೆ ನನಗೆ ಅಷ್ಟೇ ಒಂದು ಪ್ರೌಢತೆ ಇರೋದ್ರಿಂದ ಯಾವುದು ಮುಖ್ಯ ಅನ್ನೋ ಒಂದು ವಿಚಾರವನ್ನು ನಾನು ತಲೆಯಲ್ಲಿ ಇಟ್ಕೊಂಡು ಕಾಲ ಕಾಲಕ್ಕೆ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಈ ಶಕ್ತಿ ಇರ್ತಕ್ಕಂಥದ್ದು ನಮ್ಮ ಭಾರತ ನಾರಿಯರಿಗೆ ಅಂತ ನಾನು ಅದನ್ನು ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬಲ್ಲೆ. ಎರಡನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂಥ ಒಂದು ಶಕ್ತಿ ನಮ್ಮ ಹೆಣ್ಮಕ್ಳಿಗಿದೆ.
ಶ್ರೀಮತಿ ಪಲ್ಲವಿ ಅವರು ಯಾರು, ತಮ್ಮ ಹಿನ್ನೆಲೆ ಏನು ಅಂತ?
ನಾನು ಮೂಲತಃ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನವಳು. ನನ್ನ ತಂದೆ ಕೂಡ ಪ್ರಸಿದ್ಧ ಕಲಾವಿದರು, ನಾಟಕಕಾರರು ಹಾಗೂ ಕ್ರೀಡಾಪಟು.
ಮತ್ತು ಸಾಮಾಜಿಕ ಸೇವೆಯಲ್ಲಿ ತೊಡಸ್ಕೊಂಡಂಥವ್ರು. ಅವರ ನನ್ನ ಬಾಲ್ಯದಲ್ಲಿ ಅಂದರೆ ನನ್ನ 12ನೇ ವಯಸ್ಸಿನಲ್ಲೇ ನಾನು ನೋಡ್ಕೊಂಡು ಬಂದಿದ್ದೀನಿ ನಮ್ಮ ತಂದೆಯವ್ರನ್ನ. ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಪದವಿಗಳಲ್ಲಿ ಸೇವೆ ಸಲ್ಲಿಸಿದಂಥವ್ರು. ನನ್ನನ್ನು ಸಹ ಸೇವಾದಳ ಚಿಲ್ಡ್ರನ್ಸ್ ಕ್ಯಾಂಪ್ನಲ್ಲಿ ನನಗೆ ಫಸ್ಟು ರಾಜಕೀಯ ಪ್ರವೇಶ ಮಾಡಿಸಿದ್ರು. ಯಾಕಂತಂದರೆ ಪಕ್ಷದ ತತ್ವ ಸಿದ್ಧಾಂತಗಳನ್ನು, ಈ ಸಮಾಜದಲ್ಲಿರ್ತಕ್ಕಂಥ ವ್ಯವಸ್ಥೆಗಳನ್ನ ತಿಳ್ಕೊಳ್ಳಿ ನನ್ನ ಮಗಳು ಅಂತ. ಹಾಗಾಗಿ ನನ್ನ ತಂದೆ ತಾಯಿನೇ ನನಗೆ ಪ್ರೇರಣೆ, ಅವರೇ ನನ್ನ ಗಾಡ್ ಫಾದರ್ ಅಂತ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ. ನಮ್ಮ ತಂದೆಯವರು ದಿವಂಗತ ಜಿ ಗೋಪಾಲ್ ಅಂತ, ನಮ್ಮ ತಾಯಿಯವರು ಶ್ರೀಮತಿ ಕಾವೇರಿ ಗೋಪಾಲ್ ಅಂತ. ತಾಯಿಯವರು ಭದ್ರಾವತಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈಗ ಭಾರತ ದೇಶದ ಸಂಸ್ಕೃತಿ ಬಹಳ ಶ್ರೀಮಂತಿಕೆ ಇರ್ತಕ್ಕಂಥದ್ದು, ಅದು ಇಡೀ ವಿಶ್ವನೇ ಒಪ್ಕೊಂಡಿದೆ, ವಿಶ್ವವೇ ಮರುಗಾಗಿದೆ ಅನ್ನೋದ್ರಲ್ಲಿ ಇನ್ಯಾವುದೇ ಮಾತಿಲ್ಲ. ಅದರಲ್ಲೂ ನಮ್ಮ ಮೂಲ ನಿವಾಸಿಗಳು, ಧ್ವನಿಯಲ್ಲಿರ್ತಕ್ಕಂಥವ್ರು, ಈ ಸಾಮಾಜಿಕ ವ್ಯವಸ್ಥೆನಲ್ಲಿ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಅಲೆಮಾರಿಗಳ ಸಾಂಸ್ಕೃತಿಕ ಮತ್ತು ಕಲೆಗಳನ್ನು ನೀವು ಪ್ರಸಾರ ಮಾಡ್ತಾ ಇರ್ತಕ್ಕಂಥದ್ದು, ಅವ್ರಿಗೊಂದಷ್ಟು ಈ ಮುಖ್ಯವಾಹಿನಿಗೆ ಬರಲಿಕ್ಕೆ ನಿಮ್ಮ ಒಂದು ಪ್ರಯತ್ನ ನನಗೆ ಭಾಳ ಹೆಮ್ಮೆ. ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳ ಒಂದು janapada ಕಲೆಯನ್ನು ಉಳಿಸ್ಲಿಕ್ಕೆ ನಿಮ್ಮ ಹೋರಾಟ ನಿರಂತರವಾಗಿರಲಿ. ನಿಮ್ಮ ಹೋರಾಟಕ್ಕೆ ನನ್ನ ಶುಭಾಶಯಗಳನ್ನ ನಾನು ಈ ಮೂಲಕ ತಿಳಿಸ್ತೇನೆ. ಒಳ್ಳೆಯದಾಗಲಿ.
Yes madam, thank you so much.
Thank you sir.
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಾಯಾರುಪೇ ಕೋಲನ್ನ ಕೋಲೆ.